Vaisiri Institute of Management and Technology ಕಾಲೇಜಿನಲ್ಲಿ ಅಕ್ಟೋಬರ್ ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟರಂದು "A World of Logic and Innovation" ಶೀರ್ಷಿಕೆಯಡಿ ಎರಡು ದಿನಗಳ ವಿ-ಇನ್ಫಿನಿಟಿ ಎರಡ್ ಸಾವಿರದ ಇಪ್ಪತ್ತೈದು ವಸ್ತು ಪ್ರದರ್ಶನ ಆಯೋಜಿಸಲಾಗಿದೆ. ಬಿಸಿಎ ವಿಭಾಗದ ವಿ ಟೆಕ್ನೋಕ್ರಾಟ್ಸ್ ಮತ್ತು ಬಿಬಿಎ ವಿಭಾಗದಲ್ಲಿ ವಿ ನೆಕ್ಸೋರಾ ಘೋರಂ ವತಿಯಿಂದ ಈ ಎಕ್ಸ್ಪೋ ಆಯೋಜಿಸಲಾಗಿದ್ದು, ವಿದ್ಯಾವಾಹಿನಿ ಸಮೂಹ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿಗಳಾದ ಪ್ರದೀಪ್ ಕುಮಾರ್ ಎನ್ಬಿ ಮತ್ತು ಮಾಂಗುಡಿ ಜಯ senior academy partnership manager Basavadarshan G S ಅವರು ಚಾಲನೆ ನೀಡಲಿದ್ದಾರೆ.
ವೈಸಿರಿ ಇನ್ಸ್ಟಿಟ್ಯೂಟಲ್ಲಿ ಇವತ್ತು ವಿ ಇನ್ಫಿನಿಟಿ ಇವೆಂಟ್ ಏನು ಆರ್ಗನೈಸ್ ಮಾಡಿದ್ದಾರೆ, it's a wonderful event. ನಂಗೆ ತುಂಬ ಖುಷಿ ಇದೆ ಇಲ್ಲಿ ಬಂದು ಇನಾಗ್ರೇಟ್ ಮಾಡಿ to be a part of this ಎಕ್ಸಿಬಿಷನಲ್ಲಿ. ಮಕ್ಕಳು ಡೆವಲಪ್ ಮಾಡಿರೋ ಡಿಫ್ರೆಂಟ್ ಅಪ್ಲಿಕೇಶನ್ಸ್ ನೋಡಿದ್ವಿ ನಾವು, and it's wonderful to see. And also P U C ಮಕ್ಕಳಿಗೆ they have framed complete hall just to show. I congratulate whole management and ಮಕ್ಕಳು, students, the management, principal and all the lecturers for organizing this. I am pretty sure, specially second P U ಮಕ್ಕಳಿಗೆ ಅವ್ರು ಇಲ್ಲಿರೋ ಎ ಐ, ತುಂಬ ಜನ ಎ ಐ ಅಂತ ಮಾತಾಡ್ತೀವಿ, ಬಟ್ ಎಲ್ಲಿ ಶುರು ಮಾಡ್ಬೇಕು, ನಾನು ಹೆಂಗೆ ಯೂಸ್ ಮಾಡ್ಬೇಕು, ಏನು ಯೂಸ್ ಮಾಡ್ಬೇಕು ಅನ್ನೋ ಗೈಡೆನ್ಸೇ ಇರಲ್ಲ. ಸೊ ಪಿ ಯು ಸಿ ಮಕ್ಕಳಿಗೆ ಇವತ್ತು ಅಟ್ಲೀಸ್ಟ್ ಯಾವ್ಯಾವ ಟೂಲಿಂದ ಅವ್ರ ಎಜುಕೇಷನ್ ಅವ್ರು ಹೆಂಗೆ ಜಾಸ್ತಿ ಕಲಿಬೋದು ಅನ್ನೋದನ್ನ ಅವ್ರು ಕಲಿತಾರೆ ಅಂತ ನಾನು ಕಾನ್ಫಿಡೆಂಟ್ಲಿ ಬಿಲೀವ್ ಮಾಡ್ತೀನಿ ಇವತ್ತಿನ ಎಕ್ಸ್ಪೋ ಇಂದ. Thank you.
ಕಾಲೇಜಿನ ವಿದ್ಯಾರ್ಥಿಗಳ ಸೃಜನಶೀಲತೆ, ತಾಂತ್ರಿಕ ನಾವೀನ್ಯತೆ ಮತ್ತು ನೈಪುಣ್ಯದಿಂದ ರೂಪಿತವಾದ ವಿವಿಧ ಮಾದರಿಗಳು ಈ ಪ್ರದರ್ಶನದ ಮುಖ್ಯ ಆಕರ್ಷಣೆಯಾಗಿದೆ. ಕೃತಕ ಬುದ್ಧಿಮತ್ತೆ, virtual reality, robotics, factory setup ಮಾದರಿಗಳು, ನವೋದ್ಯಮದ ಕುರಿತು ಮಾದರಿ, ತ್ರೀ ಡಿ ಮಾಡೆಲಿಂಗ್ ಮತ್ತು ಇಂಟರ್ನೆಟ್ ಆಫ್ ಥಿಂಗ್ಸ್ ಅನ್ವಯಗಳಂತಹ ಕ್ಷೇತ್ರಗಳಲ್ಲಿ ವಿದ್ಯಾರ್ಥಿಗಳು ತಯಾರಿಸಿರುವ ಮಾದರಿಗಳನ್ನು ಪ್ರದರ್ಶಿಸಲಾಗುತ್ತದೆ. ಅಲ್ಲದೆ ಈ ಮಾದರಿಗಳ ಕುರಿತು ಪ್ರಾತ್ಯಕ್ಷಿತೆಯನ್ನ ನೀಡಲಾಗುತ್ತದೆ. ಎಲ್ಲಾ ತಾಂತ್ರಿಕ ಮಾದರಿಗಳನ್ನ ವಿದ್ಯಾರ್ಥಿಗಳೇ ಸ್ವತಃ ಸೃಜನಶೀಲತೆಯಿಂದ ರಚಿಸಿದ್ದಾರೆ. ಈ ವಸ್ತು ಪ್ರದರ್ಶನ ಮುಖ್ಯ ಉದ್ದೇಶ ಮುಂದಿನ ತಲೆಮಾರಿನ ಯುವ ಜನರಲ್ಲಿ ನಾವೀನ್ಯತೆಯನ್ನ ಸಬಲೀಕರಣಗೊಳಿಸಲಾಗುವುದು. ವಿದ್ಯಾರ್ಥಿಗಳು ತಮ್ಮ ಸೃಜನಶೀಲತೆ, ತಾಂತ್ರಿಕ ಕೌಶಲ್ಯ ಮತ್ತು ಉದ್ಯಮ ಸಾಮರ್ಥ್ಯತೆಯನ್ನ ಅನ್ವಯಿಸಿ ಪ್ರದರ್ಶಿಸಲು ಚೈತನ್ಯಮಯ ವೇದಿಕೆಯನ್ನ ಒದಗಿಸುವುದು ನಮ್ಮ ಗುರಿ ಎಂದು ವಿದ್ಯಾವಾಹಿನಿ ಸಮೂಹ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿಗಳಾದ ಪ್ರದೀಪ್ ಕುಮಾರ್ ಎನ್ಬಿ ಅವರು ಹೇಳಿದ್ದಾರೆ.
ಇಂದು ವಿ ಇನ್ಫಿನಿಟಿ ಕಾರ್ಯಕ್ರಮವನ್ನು ವೈಸಿರಿ Institute of Management and Technology ಕಾಲೇಜಿಂದ ನಡೆಸ್ತಾ ಇದ್ದಾರೆ. ಇದು ವಿದ್ಯಾರ್ಥಿಗಳೇ ಆರ್ಗನೈಸ್ ಮಾಡಿರೋ ಒಂದು ಕಾರ್ಯಕ್ರಮ. ವೈಸಿರಿ Institute of Technology and Management ಇದರ ಇದು ರಿಲೇಟಿವ್ಲಿ ಹೊಸ ಕಾಲೇಜು.
ಆ, ವಿದ್ಯಾವಾಹಿನಿ ಸಂಸ್ಥೆ ಅಂಡರಲ್ಲಿ ನಡ್ಕೊಂಬರ್ತಾ ಇದೆ. ಡೇ ಒನ್ನಿಂದನೂ we wanted to equip for a younger mind industry ಸ್ಕಿಲ್ಸ್ಗಳನ್ನ ನಾವು ಮಕ್ಕಳು ಓದಬೇಕಾದ್ರೆ ಅಲಾಂಗ್ ವಿತ್ ಯೂನಿವರ್ಸಿಟಿ ಸಿಲೆಬಸ್ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಸಿಲೆಬಸ್ಗಳನ್ನ ಫ್ರೇಮ್ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಇದು ಎರಡನೇ ವರ್ಷದ ಕಾರ್ಯಕ್ರಮ, ವಿ ಇನ್ಫಿನಿಟಿ ಅಂತ ಕಾರ್ಯಕ್ರಮ ಮಾಡಿದ್ದಾರೆ. ಇದರಲ್ಲಿ ಬಿ ಸಿ ಎ ಮತ್ತು ಬಿ ಬಿ ಎಮ್ ಮಕ್ಕಳು Internet of Things, robotic, visual A I, ತುಂಬ ಕಂಪ್ಯೂಟರ್ ಆ್ಯಂಡ್ ಟೆಕ್ನಾಲಜಿ ರಿಲೇಟೆಡ್ ಆ್ಯಕ್ಟಿವಿಟೀಸ್ಗಳನ್ನ ಮಾಡಿಸಿದ್ದಾರೆ. ಇದರಲ್ಲಿ ನಮ್ಮ ಪಿ ಯು ವಿದ್ಯಾರ್ಥಿಗಳು ಬಂದು ಈ ಎಕ್ಸಿಬಿಷನ್ನ ಆ್ಯಸ್ ಎ ಆಡಿಯನ್ಸ್ ಬಂದು ನೋಡ್ತಾ ಇದ್ದಾರೆ. ಆ್ಯಂಡ್ ಭಾಳ ನಮ್ಗೆ ಸಂತೋಷ ಆಗುತ್ತೆ, because technology ಭಾಳ ವೇಗವಾಗಿ ಸಾಗ್ತಾ ಇದೆ. ಆ್ಯಂಡ್ ನಮ್ಮ ಯಂಗರ್ ಯೂತ್ ಜನ್ರೇಷನ್ ಏನಿದೆ, ಅದನ್ನು ಅಷ್ಟೇ ಚೆನ್ನಾಗಿ ಕ್ಯಾಚ್ ಮಾಡ್ತಾ ಇದ್ದಾರೆ. ಅಷ್ಟೇ ಚೆನ್ನಾಗಿ ನಾವು ಕೂಡ ಕಲಿತಾ ಇದ್ದೀವಿ. ನಮ್ಮ ಟೀಚರ್ಸ್ಗಳು specially, their efforts are wonderfully very good, because A I ಮಕ್ಕಳಿಗೆ ಹೇಗೆ ಹೊಸದು, ನಮ್ಮ ಟೀಚರ್ಸ್ಗೂ ಕೂಡ ಹೊಸದು. They also learnt it. Internet ಮುಖಾಂತರ ಅದನ್ನು ಕಲಿತು ಸ್ಟೂಡೆಂಟ್ಸಿಗೆ ಹೇಳ್ಕೊಟ್ಟಿದ್ದಾರೆ. ಕಾರ್ಯಕ್ರಮ ತುಂಬ ಚೆನ್ನಾಗಿ ಬಂದಿದೆ. ಕೆಲವೊಂದು ಇನೋವೇಟಿವ್ ಟೂಲ್ಗಳು, ಚಿಕ್ಕ ಚಿಕ್ಕ ಇನೋವೇಟಿವ್ ಕ್ರಿಯೇಟಿವ್ ಟೂಲ್ಸ್ಗಳನ್ನ ವಿದ್ಯಾರ್ಥಿಗಳು ಮಾಡಿದ್ದಾರೆ. ನಾನು ಕ್ವಶನ್ ಕೇಳಿದಾಗ ಭಾಳ ಚೆನ್ನಾಗಿ ಉತ್ತರ ಕೊಡ್ತಾ ಇದ್ದಾರೆ. ಆ, ನಮ್ಮ ಈ ಆ, ಕಾರ್ಯಕ್ರಮಕ್ಕೆ ಇನಾಗ್ರೇಷನ್ ಮಾಡಲಿಕ್ಕೆ ಮಾಂಗೋ ಡಿ ಬಿ ಅಂತ ಒಂದು ಸಾಫ್ಟ್ವೇರ್ ಕಂಪ್ನಿಯ ಸಾಫ್ಟ್ವೇರ್ ಇಂಜಿನಿಯರ್ ಕೂಡ ಬಂದಿದ್ದಾರೆ. He is a professional in training for Mongo D B. It's database ಸ್ಕಿಲ್ಸ್ಗಳನ್ನ ನಮ್ಮ ವಿದ್ಯಾರ್ಥಿಗಳಿಗೆ ಕಲಿಸ್ಕೊಡ್ತಾ ಇದ್ದಾರೆ.
ಎಐ ಆಧಾರಿತ ಸಮಸ್ಯೆ ಪರಿಹಾರಗಳು, ವಿಆರ್ ಅನುಭವಗಳು ಮತ್ತು ಐಒಟಿ ಸ್ಮಾರ್ಟ್ ಪರಿಸರಗಳಂತಹ ಪ್ರದರ್ಶನಗಳು ಈ ಎಕ್ಸ್ಪೋದ ಆಕರ್ಷಣೀಯ ಅಂಗಗಳಾಗಿದೆ. ಇದು ಕೇವಲ ಮನೋರಂಜನೆಗೆ ಸೀಮಿತವಲ್ಲ, ನಾವೀನ್ಯತೆ ಮತ್ತು ಜ್ಞಾನ ವಿನಿಮಯಕ್ಕೆ ವೇದಿಕೆಯಾಗಿದ್ದು, ವಿದ್ಯಾರ್ಥಿಗಳ ಭಾಗವಹಿಸುವಿಕೆಯು ಅವರ ಕಲಿಕೆಯನ್ನ ಸಮೃದ್ಧಗೊಳಿಸುತ್ತದೆ ಎಂದು ಅವರು ಹೇಳಿದ್ದಾರೆ. ಈ ವಸ್ತು ಪ್ರದರ್ಶನ ವೀಕ್ಷಿಸಲು ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಮುಕ್ತ ಪ್ರವೇಶವನ್ನ ಒದಗಿಸಲಾಗಿದ್ದು, ಆಸಕ್ತಿ ವಿದ್ಯಾರ್ಥಿಗಳು ತಮ್ಮ ಕಾಲೇಜಿನ ಗುರುತಿನ ಚೀಟಿಯನ್ನ ತೋರಿಸಿ ವಸ್ತು ಪ್ರದರ್ಶನವನ್ನ ವೀಕ್ಷಿಸಬಹುದಾಗಿದೆ.